ಸ್ನೇಹಿತರೆ ನಮಸ್ಕಾರ. ರಾಮನಗರದ ಜಿಲ್ಲಾಸ್ಪತ್ರೆ ಎಷ್ಟು ಕೆಟ್ಟು ಕೆರೆ ಹಿಡ್ದೋಗಿದೆ ಅಂತಂದ್ರೆ, ನಾವೇನಾದ್ರೂ ಈ ಆಸ್ಪತ್ರೆಗೆ ಟ್ರೀಟ್ಮೆಂಟ್ಗೆ ಅಂತ ಹೋದ್ರೆ ಮತ್ತೆ ನಾವು ಈ ಆಸ್ಪತ್ರೆಯಿಂದ ಜೀವಂತವಾಗಿ ಬರ್ತೀವ ಅನ್ನೋ ಒಂದು ಪ್ರಶ್ನೆ ನಮಗೆ ಕಾಡುವಂತ ಪರಿಸ್ಥಿತಿ ಬಂದು ಕೂತದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ವಾರದ ಈಚೆ ನಮ್ಮ ಸ್ನೇಹಿತರಿಗೆ ಜಾನ್ಮಂಗ್ಲ ಹತ್ರ ಆಕ್ಸಿಡೆಂಟ್ ಆಗಿತ್ತು. ಅವ್ರನ್ನ ಕರ್ಕೊಬಂದು ಇಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮಾಡಿ ಮಾಡಿಸ್ಕೊಂಡು ಕರ್ಕೊಂಡೋಗಿದ್ದಾರೆ. ನಂಬಲ್ಲ ಸ್ನೇಹಿತರೆ, ಮೂರೇ ದಿನಕ್ಕೆ ಅವ್ರು ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಗಾಯ ಅದು ಫುಲ್ ಇನ್ಸ್ಪೆಕ್ಷನ್ ಆಗ್ಬಿಟ್ಟದೆ. ಅವರು ಒಳಗೆ ಹಾಕಿದ್ರಲ್ಲ ಆ ಜಾಗ ಫುಲ್ ಇನ್ಸ್ಪೆಕ್ಷನ್ ಆಗ್ಬಿಟ್ಟು ಅವ್ರ ಕಾಲ್ನ ನಡಿಯಕ್ಕಾಗದೇ ಇರೋ ಪರಿಸ್ಥಿತಿ ಆಗಿ ಬಂದ್ ಕೂತಿತ್ತು. ಅವನ ಇಮಿಡಿಯೇಟ್ಲಿ ಬೆಂಗಳೂರು ಕರ್ಕೊಂಡು ಹೋಗ್ತಾರೆ. ಬೆಂಗಳೂರು ಕರ್ಕೊಂಡು ಹೋದ್ಮೇಲೆ ಗೊತ್ತಾಗುತ್ತೆ ರಾಮನಗರದ ಜಿಲ್ಲಾಸ್ಪತ್ರೆಯಲ್ಲಿ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತ. ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ, ಅವನು ಆಕ್ಸಿಡೆಂಟ್ ಆದ್ ಬಂದ ತಕ್ಷಣ ಅವ್ನು ಕರೆಕ್ಟ್ ಆಗಿ ಗಾಯನ ಕ್ಲೀನ್ ಮಾಡಿಲ್ಲ. ಅವ್ರು ಬೇಕಾ ಬಿಟ್ಟು ಬಂದು ಒಳಗೆ ಹಾಕೊಂಡಿದ್ದಾರೆ. ಒಳಗಡೆ ಕಲ್ಲು ಮಲ್ಲು ಎಲ್ಲ ಸೇರ್ಕೊಂಡು ಅವ್ನಿಗೆ ಫುಲ್ ಇನ್ಸ್ಪೆಕ್ಷನ್ ಆಗುತ್ತದೆ. ಈ ಆಸ್ಪತ್ರೆಯಲ್ಲಿ ಬೇಜವಾಬ್ದಾರಿತನದಿಂದ ಕೆಲಸ ಮಾಡೋರ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಜೀವನದಲ್ಲಿ ಮನುಷ್ಯತ್ವ ಅನ್ನೋದು, ಮಾನವೀಯತೆ ಅನ್ನೋದು ಸತ್ತೋಗಿದ್ಯಾ? ನಿಮ್ಮ ಜೀವನದಲ್ಲಿ ದುಡ್ಡೇ ಮುಖ್ಯ ಆಗೋಯ್ತಾ? ನೀವು ಮಾಡುವಂತ ಎರಡು ನಿಮಿಷದ ಬೇಜವಾಬ್ದಾರಿ ಕೆಲಸಕ್ಕೆ ಇವತ್ತು ಒಂದು ಪ್ರಾಣ ಹೋಗುವಂತ ಪರಿಸ್ಥಿತಿ ಬಂದು ಕೂತಿದೆ. ಆ ಕುಟುಂಬಕ್ಕೆ ಆಧಾರವಾಗಿರುವ ಅವನಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಅವ್ನ ಕಾಲ್ಗಿಲ್ ಪ್ರಾಬ್ಲಮ್ ಆಗಿದೆ, ಅವ್ನ ಜೀವಕ್ಕೆ ಏನಾದ್ರು ಪ್ರಾಬ್ಲಮ್ ಆಗಿದೆ, ಅವ್ನ ಕುಟುಂಬದ ಕತೆ ಏನು? ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅಕಸ್ಮಾತ್ ಏನಾದ್ರು ನೀವು ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದ್ರೆ ಮುಂದೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗುವಂತ ಚಾನ್ಸಸ್ ಇದೆ. ಆದಷ್ಟು ಬೇಗ ಇದ್ರ ಬಗ್ಗೆ ಗಮನ ಹರಿಸಿ.